ॐ श्री राघवेन्द्राय नमः।
ಶ್ರೀ Raghavendra ನಮಃ. ನಮ್ಮ guru Raghavendra ಟಿವಿಯಲ್ಲಿ ಇವತ್ತು Raghavendra ಸ್ವಾಮಿಗಳು ಮಾಡಿರುವ ಮತ್ತೊಂದು ನೈಜ ಪವಾಡದ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇವತ್ತು ಹೊತ್ತು ತಂದಿದ್ದೇನೆ. ರಾಯರ ಭಕ್ತರು ಯಾರ್ಯಾರಿದ್ದೀರಿ, ಒಂದು ನಿಮಿಷಗಳ ಕಾಲ ಶ್ರೀ Raghavendra ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಒಂದೆರಡು ನಿಮಿಷ ರಾಯರನ್ನ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಸ್ನೇಹಿತರೆ, ರಾಯರನ್ನ ನಂಬಿದ್ರೆ ಏನೆಲ್ಲ ನಮಗೆ ಸಿಗುತ್ತೆ, ಅವರು ಯಾವೆಲ್ಲ ರೀತಿ ನಮ್ಮನ್ನು ಪರೀಕ್ಷೆ ಮಾಡ್ತಾರೆ ನಮ್ಮ ಜೀವನದಲ್ಲಿ, ನಮ್ಮ ಸಮಸ್ಯೆಗಳಿಗೆ ಅವರು ಹೇಗೆಲ್ಲ ಪರಿಹಾರ ಕೊಡ್ತಾರೆ ಅಂತ ಹೇಳ್ಬಿಟ್ಟು ರಶ್ಮಿರವರು ತಮ್ಮ ಜೀವನದಲ್ಲಾದ ಒಂದು ಘಟನೆಯನ್ನು ನಮ್ಮ ಜೊತೆ ಫೋನ್ ಕಾಲ್ನಲ್ಲಿ ಹಂಚ್ಕೊಂಡಿದ್ರು. ಅವರು ವೈಯಕ್ತಿಕವಾದ ಒಂದು ಕಾರಣಗಳಿಂದ ತಮ್ಮ ಏನು ಪವಾಡ ಆಯ್ತಲ್ಲ ಅದನ್ನು ನಾನು ನೇರವಾಗಿ ಹೇಳಲಾರೆ, ದಯವಿಟ್ಟು ನೀವು ಹಂಚ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಹೇಳಿದ್ರು. ಆ ಕಾರಣದಿಂದ ಅವ್ರಿಗಾದ ಒಂದು ಘಟನೆಯನ್ನು ನಾನು ನಿಮ್ಮ ಮುಂದೆ ಇವತ್ತು ಹಂಚ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ರಶ್ಮಿರವರ ಜೀವನದಲ್ಲಿ ನಿಜವಾಗ್ಲೂ ಒಂದು ಅದ್ಭುತ ನಡೆಯುತ್ತೆ. ರಶ್ಮಿರವರ ಗಂಡ ಏನಿದಾರಲ್ಲ, ಅವರಿಗೆ ದೇವರು ಅಂತಂದರೆ ಸ್ವಲ್ಪ ಕೂಡ ಆಗೋದಿಲ್ಲ. ಅವರು ದೇವರನ್ನ ಕಂಡ್ರೆ ಒಂದು ಹರಿಹಾಯ್ತಾ ಇರ್ತಾರೆ. ಅಂದರೆ ಮೀನ್ಸ್ ಅವರಿಗೆ ಕೋಪ ಜಾಸ್ತಿ, ಯಾವ ದೇವರನ್ನು ಕೂಡ ಅವರು ನಂಬ್ತಾ ಇರೋದಿಲ್ಲ. ಇನ್ನು ಒಂದು ದಿವಸ ಏನು ಮಾಡ್ತಾರೆ ರಶ್ಮಿ ಅವರು, ಅವ್ರಿಗೆ ರೀಸೆಂಟಾಗಿ ಮದುವೆ ಆಗಿರುತ್ತೆ. ಅವರಿಗೆ ಮಂತ್ರಾಲಯಕ್ಕೆ ತನ್ನ ಪತಿಯನ್ನು ಕರ್ಕೊಂಡು ಹೋಗಬೇಕು, ಅವ್ರನ್ನ ಹೇಗಾದರೂ ಮಾಡಿ ಬದಲಾವಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರಿಗೆ ಭಾಳ ಆಸೆ ಇರುತ್ತೆ. ತನ್ನ ಇಚ್ಛೆಯನ್ನು ವ್ಯಕ್ತಪಡಿಸ್ತಾರೆ, ಬನ್ನಿ ಈ ರೀತಿ ಮಂತ್ರಾಲಯಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು. ಆ ವ್ಯಕ್ತಿಗೆ ಅದು ಏನಾಯಿತು ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ಕೋಪ ಜಾಸ್ತಿಯಾಗಿ ನಾನು ಯಾವ ದೇವರನ್ನು ನಂಬಲ್ಲ, ಯಾರು ಈ rayaru, ಅವ್ರು ಯಾರೋ ನನಗೆ ಗೊತ್ತಿಲ್ಲ, ನಾನು ಈ ಸಾಧು ಸಂತರನ್ನ ನಂಬಲ್ಲ, ಎಲ್ಲರೂ ಕೂಡ ಒಂದು ಫೇಕು, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ತುಂಬ ಕಠೋರವಾಗಿ ಮಾತಾಡ್ಬಿಡ್ತಾರೆ. ಈಕೆ ರಶ್ಮಿಯವರು ತುಂಬ ಮುಗ್ದೆ, ಸಾಕಷ್ಟು ಹತ್ತು ಬಿಡ್ತಾರೆ. ಎಷ್ಟು ಅಳ್ತಾರೆ ಅಂತಂದರೆ ಅವ್ರಿಗೆ ಹೇಳಲಿಕ್ಕಾಗಲ್ಲ, ಅಷ್ಟು ಹತ್ತು ಬಿಡ್ತಾರೆ. ಅವರು ರಾಯರನ್ನು ತುಂಬ ಹತ್ರದಿಂದ ಕಂಡಿರೋವಂಥವ್ರು, ಅಂದರೆ ಅವ್ರನ್ನ ಅತಿ ಹೆಚ್ಚು ಪೂಜೆ ಮಾಡುವಂಥವ್ರು ರಶ್ಮಿಯವರು. ಬೆಳಗ್ಗೆ ಎದ್ದರೆ rayaru ಅವರಿಗೆ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ತನ್ನ ಮಕ್ಕಳಾಯಿತು, ಸಂಸಾರ ಆಯಿತು, ರಾಯರಾಯಿತು, ಈ ರೀತಿಯಲ್ಲಿ ರಾಯರನ್ನು ನಂಬಿಕೊಂಡು ಬಂದಿರುವಂತಹ ಅದೊಂದು ಜೀವ ಅದು. ಅಂತಹ ಜೀವಕ್ಕೆ ತಾನು ಇಷ್ಟಪಡುವ ದೈವವನ್ನು ನಿಂದಿಸಿದ್ರೆ ಹೇಗಾಗ್ಬಿಡುತ್ತಲ್ವ ಒಬ್ಬ ವ್ಯಕ್ತಿ. ಅವ್ರು ಸಾಕಷ್ಟು ಹತ್ತು ಬಿಡ್ತಾರೆ ಪಾಪ. ಹೇಗಾದರೂ ಮಾಡಿ ಮತ್ತೆ ಒಂದೆರಡು ದಿವಸ ಬಿಟ್ಟು ಕೇಳೋಣ ಬಿಡು ಅಂತ ಹೇಳ್ಬಿಟ್ಟು ಸಮಾಧಾನವಾಗಿ ಏನು ಮಾಡ್ತಾರೆ, ಒಂದೆರಡು ದಿವಸ ಬಿಟ್ಬಿಟ್ಟು ಬನ್ನಿ ದಯವಿಟ್ಟು ಹೋಗೋಣ ಮಂತ್ರಾಲಯಕ್ಕೆ ಅಂತ ಹೇಳ್ಬಿಟ್ಟು ತನ್ನ ಪತಿಯನ್ನು ಕೇಳ್ಕೊಳ್ತಾರೆ. ಆವಾಗ ಏನು ಮಾಡ್ತಾರೆ, ಸರಿ ಬಿಡು ಹೋಗೋಣ ಅಂತ ಹೇಳ್ಬಿಟ್ಟು ಏನೋ ಒಂದು ದೊಡ್ಡ ಧ್ವನಿಯಲ್ಲಿ ಅವರ ಗಂಡ ಹೇಳ್ತಾರಂತೆ. ಇವ್ರಿಗೆ ಅದೇ ಖುಷಿ ವಿಚಾರ, ಸರಿ ಬಿಡಪ್ಪ ಕರ್ಕೊಂಡು ಹೋಗ್ತಾ ಇದಾರಲ್ಲ ಅಂತ ಹೇಳ್ಬಿಟ್ಟು.
ಸರಿ ಆಯಿತು, ಮಂತ್ರಾಲಯಕ್ಕೆ ಹೋದ್ರು. ಮಂತ್ರಾಲಯಕ್ಕೆ ಹೋದ್ಮೇಲೆ ಈ ರಶ್ಮಿಯವ್ರ ಗಂಡ ಏನು ಮಾಡ್ತಾರೆ, ಇಲ್ಲ ಇಲ್ಲ ನಾನು ದೇವಸ್ಥಾನದೊಳಗೆ ಬರೋದಿಲ್ಲ, ನೀನು ಹೋಗು ಅಂತ ಹೇಳ್ಬಿಟ್ಟು ಆಕೆನ ಕಳಿಸ್ಬಿಡ್ತಾರಂತೆ. ಈಕೆಗೆ ನಿಜವಾಗ್ಲೂ ಒಂದು ಬರಸಿಡಿಲು ಆಘಾತ ಆಗ್ಬಿಡುತ್ತೆ. ಅಯ್ಯೋ ದೇವ್ರೆ, ಇದೇನಪ್ಪ ಗುರುರಾಯರೇ, ಇಲ್ಲಿವರೆಗೂ ಕರ್ಕೊಂಬಂದಿದ್ದೀರಾ, ಒಳಗೆ ಯಾಕೆ ಇವ್ರು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ನಿಜವಾಗ್ಲೂ ಭಯ ಉಂಟಾಗ್ಬಿಡುತ್ತೆ. ಎಷ್ಟೋ ಕೇಳ್ಕೊಳ್ತಾರಂತೆ, ತುಂಬ ಅಳ್ತಾರಂತೆ, ಅಲ್ಲೇನೆ ಮಠದ ಮುಂದೆನೇ ಅಳ್ತಾರಂತೆ. ನಾನು ಒಳಗೆ ಬರಲ್ಲ, ಏನಾದರೂ ಮಾಡ್ಕೊ, ನಾನು ಇಲ್ಲಿರ್ತೀನಿ, ನೀನು ಹೋಗ್ಬಾ ಅಂತ ಹೇಳ್ಬಿಟ್ಟು ರಶ್ಮಿ ಅವ್ರನ್ನ ಕಳಿಸ್ಬಿಡ್ತಾರಂತೆ. ಆಕೆ ಸಾಕಷ್ಟು ಗೋಗರೆದ್ರು ಕೂಡ ಆ ಕಠೋರವಾದ ಮನಸ್ಸುಳ್ಳ ವ್ಯಕ್ತಿ ನಾನು ಮಠದೊಳಗೆ ಬರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರಂತೆ. ಹೀಗೆ ಹೇಳಿದ ನಂತರ ಏನಾಗುತ್ತೆ, ರಶ್ಮಿ ಅವ್ರು ಇನ್ನೇನು ಮಾಡ್ತಾರೆ, ಒದ್ದೆ ಕಣ್ಣಲ್ಲೇ ಏನಿದೆ ರಾಯರ ದರ್ಶನಕ್ಕೆ ಹೋಗ್ತಾರೆ. ರಾಗಪ್ಪ, ಏನಪ್ಪ ಇದು, ಇಲ್ಲಿವರೆಗೂ ಕರ್ಸಿದ್ಯಾ, ಯಾಕಪ್ಪ ಒಳಗೆ ಕರ್ಸ್ಕೊಳ್ಳಿಲ್ಲ, ಅವರು ಬದಲಾವಣೆ ತರಬೇಕು ಅವ್ರ ಜೀವನದಲ್ಲಿ ಸಾಕಷ್ಟು ಅಂತಾನೆ ನಾನು ಇಲ್ಲಿ ಕರ್ಕೊಂಬಂದಿದ್ದೀನಿ, ಯಾಕೆ ಹೀಗೆ ಮಾಡಿದೆ ಅಂತ ಹೇಳ್ಬಿಟ್ಟು ದೇವ್ರ ಹತ್ರ ಕೇಳ್ಕೊಳ್ತಾರಂತೆ. ಅವ್ರಿಗೆ ಆ ಕ್ಷಣದಲ್ಲಿ ಏನು ಕೇಳಬೇಕಂತಂದ್ರೆ ಒಂದೇ ಅವ್ರು ಕೇಳಿದ್ರು ರಾಯರ ಹತ್ರ, ನನ್ನ ಗಂಡ ಬದಲಾವಣೆ ಆಗಬೇಕು, ಅವರು ದೇವ್ರನ್ನ ನಂಬಬೇಕು, ದೈವವನ್ನು ನಂಬಬೇಕು, ನಮ್ಮ ಹಿಂದೂ ಧರ್ಮ ಎಂತಹ ಅತ್ಯದ್ಭುತ ಧರ್ಮ ಇದು, ಸಾಕಷ್ಟು ದೇವರುಗಳಿದ್ದಾರೆ, ದೇವಾನು ದೇವತೆಗಳಿದೆ, ಸಾಕಷ್ಟು ಪೂಜಾ ಕಾರ್ಯಗಳಿದೆ, ಇದೆಲ್ಲವನ್ನೂ ನಮ್ಮ ಮನೇಲಿ ನಡಿಬೇಕು, ಇದೆಲ್ಲ ಆಗಬೇಕು, ರಾಯರನ್ನ ನಂಬೋ ರೀತಿಯಲ್ಲಿ ಆಗಬೇಕು ಅಂತ ಕೇಳ್ಕೊಂಡ್ರಂತೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿ ಸಿಗೋ ಒಂದು ಮೃತ್ತಿಕೆನ ತಗೊಂತಾರಂತೆ. ಹಾಗೆ ಏನು ಮಾಡ್ತಾರೆ, ಶಕ್ತಿಶಾಲಿಯಾದಂತಹ ಮಂತ್ರಾಕ್ಷತೆಯನ್ನು ಕೂಡ ಪಡೆದ್ಕೊಂಡು ಮನೆಗೆ ಬಂದ್ಬಿಡ್ತಾರೆ. ಮನೆಗೆ ಬಂದಮೇಲೆ ಏನು ಮಾಡ್ತಾರೆ ಇವರು, ಇವ್ರಿಗೆ ಯಾಕೋ ಒಂದು ಸ್ವಲ್ಪ ಆಲೋಚನೆ ಬರುತ್ತೆ, ಹೇಗಾದರೂ ಮಾಡಿ ನನ್ನ ಗಂಡನನ್ನು ಬದಲಾವಣೆ ಮಾಡಬೇಕಲ್ವಾ ಅಂತ ಹೇಳ್ಬಿಟ್ಟು. ಏನು ಮಾಡಿದ್ರೆ ಬದಲಾವಣೆ ಆಗುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ ಅವ್ರಿಗೆ. ಮಂತ್ರಾಕ್ಷತೆ ಕೊಟ್ಟರೆ ಅವ್ರು ಒಪ್ಪಲ್ಲ, ಅದನ್ನ ಇಟ್ಕೊಳ್ಳಲ್ಲ. ಏನು ಮಾಡೋದು, ಇನ್ ಪರ್ಸಲ್ಲಿ ಇಡೋದಾ, ಅವ್ರ ಜೋಬಲ್ಲಿ ಇಡೋದಾ, ಗೊತ್ತಾಗಲ್ಲ. ಈಕೆಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಕೊನೆಗೊಂದು ಉಪಾಯ ಮಾಡ್ತಾರೆ. ಸಣ್ಣ ಒಂದು ಪಟ್ಟಣವನ್ನು ಕಟ್ಬಿಟ್ಟು ಏನು ಮಾಡ್ತಾರೆ, ಅವರು ಮಲ್ಕೊಂತಾರಲ್ಲ, ದಿಂಬಿನ ಕೆಳಗಡೆ ಇಟ್ಬಿಡ್ತಾರಂತೆ. ಅಂದರೆ ದಿಂಬಿನ ಕವರ್ ಬರುತ್ತಲ್ಲ, ಅದರಲ್ಲಿ ಇಟ್ಬಿಡ್ತಾರಂತೆ. ಇಟ್ಮೇಲೆ ಏನಿಲ್ಲ, ನಾರ್ಮಲಾಗಿ ಒಂದೆರಡು ದಿವಸ ಆಗೋಗುತ್ತೆ. ಎರಡು ದಿವಸ ಆದಮೇಲೆ ಏನಾಗುತ್ತೆ, ಆ ವ್ಯಕ್ತಿ ಕಾಣೆ ಆಗ್ಬಿಡ್ತಾರೆ. ಕಾಣೆ ಆಗ್ಬಿಡ್ತಾರೆ ಅಂತಂದರೆ ಎಲ್ಲಿ ಹೋದ್ರು ಅಂತಲೇ ಗೊತ್ತಿಲ್ಲ ಈಕೆಗೆ, ರಶ್ಮಿ ಅವ್ರಿಗೆ. ಇವ್ರು ನಿಜವಾಗ್ಲೂ ತುಂಬ ಗಾಬರಿ ಆಗ್ಬಿಡ್ತಾರಂತೆ. ಏನಪ್ಪ ನನ್ನ ಪತಿ ಕಾಣಿಸ್ತಲ್ಲ, ಏನಾಯಿತು, ಏನು ಏನು ಅಂತ. ಇನ್ನೇನು ಹೋಗಿ ಅವತ್ತು ಸಾಯಂಕಾಲದಷ್ಟೊತ್ತಿಗೆ ಇವ್ರು ಬಂದಿಲ್ಲ ಅಂತಂದರೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಡೋ ರೀತಿಯಲ್ಲಿ. ಆದರೂ ಕೂಡ ಇವ್ರು ಸರಿಯಾದ ರೀತಿಯಲ್ಲಿ ಫೋನ್ಗೆ ಸಂಪರ್ಕಕ್ಕೂ ಕೂಡ ಸಿಗೋದಿಲ್ಲ. ಇವರು ಅವರ ಸ್ನೇಹಿತರಿಗಾಗಿರ್ಬೋದು, ರಿಲೇಷನ್ಸ್ಗಾಗಿರ್ಬೋದು, ಎಲ್ರಿಗೂ ಕೂಡ ಫೋನ್ಸ್ ಮಾಡ್ತಾರೆ. ಯಾರಿಗೆ ಮಾಡಿದ್ರು ಕೂಡ ಆ ವ್ಯಕ್ತಿ ನಮ್ಮ ಮನೆಗೆ ಬಂದಿಲ್ಲ ಬಂದಿಲ್ಲ ಅನ್ನೋ ರೀತಿಯಲ್ಲೇ ಇರುತ್ತೆ. ಇವ್ರ ಫೋನ್ ಕೂಡ ಒಂದು not reachable ಬಂದಿರೋ ರೀತಿಯಲ್ಲಿ ಇರುತ್ತೆ. ತಿರ್ಗಾ ಕಡೆಗೆ ಮಧ್ಯರಾತ್ರಿ ಬರ್ತಾರಂತೆ. ಬೆಳಗಿನ ಅಷ್ಟೊತ್ತಿಗೆ ಹೋಗಿರೋಂಥವ್ರು ಮಧ್ಯರಾತ್ರಿ ಅದೆಷ್ಟೊತ್ತಿಗೋ ಬರ್ತಾರಂತೆ. ಬಂದು ಹೇಳ್ತಾರಂತೆ, ನಾನು ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು ಪ್ರಸಾದನ ಕೊಡ್ತಾರಂತೆ. ನಿಜವಾಗ್ಲೂ ಈಕೆಗೆ ಹತ್ತು ಬಿಡ್ತಾರಲ್ಲೇ ರಶ್ಮಿಯವರು. ಅಯ್ಯೋ ದೇವ್ರೆ, ಏನಪ್ಪ ಇದು, ಇವರು ಮಂತ್ರಾಲಯಕ್ಕೆ ಹೋಗಿದ್ರಾ? ಒಂದು ಕ್ಷಣ ಇವ್ರು ನಂಬೋದಿಲ್ಲ ಇದನ್ನು ಅವ್ರು ಹೇಳ್ತಾ ಇದಾರೆ ಅಂದರೆ. ಕೊನೆಗೆ ತಿರ್ಗಾ ಅವರು ಕೈಯಲ್ಲಿತ್ತಲ್ಲ ಪರಿಮಳ ಪ್ರಸಾದವನ್ನು ಮತ್ತು ಮಂತ್ರಾಕ್ಷತೆನೇ ಈಕೆ ಕೊಡ್ತಾರಂತೆ. ಕೊಟ್ಮೇಲೆ ನಿಜವಾಗ್ಲೂ ಈಕೆ ಆಶ್ಚರ್ಯವಾಗಿ ಅಲ್ಲೇ ಒಂದು ನಿಂತ್ಕೊಂಡ್ಬಿಡ್ತಾರೆ. ಹೇಗಪ್ಪ ಇದು ಸಾಧ್ಯ, ನೀವು ಹೆಂಗೆ ಹೋದ್ರಿ ಏನು ಅಂತ ಹೇಳ್ಬಿಟ್ಟು ಕೇಳ್ತಾರಂತೆ. ಹೇಳ್ತಾರೆ ಈ ವ್ಯಕ್ತಿ, ಇಲ್ಲ ನನಗೆ ನಾನು ನಿದ್ದೆ ಮಾಡ್ತಿರ್ಬೇಕಾದ್ರೆ ನನ್ನ ಕನಸಿನಲ್ಲಿ ಯಾರೋ ಒಬ್ರು ಕಾವಿ ಹಾಕೊಂಬಂದಿದ್ರು, ನನಗೆ ಇವತ್ತು ಯಾವ ಥರನೂ ಆಗ್ತಾ ಇರಲಿಲ್ಲ, ಯಾಕೋ ಈ ಥರ ಕನಸು ಬಂದ್ಬಿಡ್ತು ನನಗೆ, ಕನಸಿನಲ್ಲಿ ಬಂದು ಅವರು ನನಗೆ ಒಂದು ಸೂಚನೆಯನ್ನು ಕೊಟ್ಟರು, ಬರಲೇಬೇಕು ಅನ್ನೋ ರೀತಿಯಲ್ಲಿ ಕೊಟ್ಟರು, ಇದು ನನಗೆ ಅಂತಿಮ ಕರೆ ಅಂತ ಹೇಳ್ಬಿಟ್ಟು, ಅಂದರೆ ಬರಲೇಬೇಕು ಅನ್ನೋ ಒಂದು ಸೂಚನೆ. ನಾನು ಅದಕ್ಕೆ ಅವ್ರನ್ನ ಹುಡ್ಕೊಂಡೋದೆ. ಅಲ್ಲಿ ಹೋದ್ಮೇಲೆ ನನಗೆ ಒಂದು ರೀತಿ ಮನಸ್ಸಿಗೆ ಪಾಸಿಟಿವ್ ಎನರ್ಜಿ ಅನ್ನೋದು ಬಂತು. ಅಲ್ಲಿ ಹೋದ್ಮೇಲೆ ನನಗೇನೋ ಒಂದು ಶಕ್ತಿ ಅನ್ನೋದು ನಾನು ಬಂತು, ನನ್ನಲ್ಲಿ ನನಗೆ ಬದಲಾವಣೆ ಆಗ್ತಿದೆ ಅನ್ನೋದು ಬಂತು, ನನ್ನಲ್ಲಿ ಏನೋ ಒಂದಿತ್ತು ಲೋಪ ಅನ್ನೋದು, ಅದು ಹೋಗ್ತಾ ಇದೆ, ನನ್ನಲ್ಲಿರುವ ಅಹಂ ಕಡಿಮೆ ಆಗ್ತಾ ಇದೆ ಅಂತ ಅನ್ನಿಸ್ತು. ಸಾಕಷ್ಟು ಬದಲಾವಣೆಗಳನ್ನು ಕಂಡೆ ಮಂತ್ರಾಲಯದ ಮಠಕ್ಕೆ ಹೋದ್ಮೇಲೆ. ಬೆಳಗಿನ ಜಾವ ಅಷ್ಟೊತ್ತಿಗೆ ಹೋದೋನು ಇವಾಗ ರಾತ್ರಿ ಬಸ್ ಹತ್ಕೊಂಡು ಮಧ್ಯರಾತ್ರಿ ಬಂದಿದ್ದೀನಿ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಮತ್ತು ಆಕೆಗೆ ನಿಜವಾಗ್ಲೂ ಒಂದು ಆಶ್ಚರ್ಯ, ಏನಪ್ಪ ಇದು, ಇಷ್ಟು ಶಕ್ತಿಶಾಲಿಯಾದಂತಹ ಮಂತ್ರಾಕ್ಷತೆಯನ್ನು ಒಂದು ಸರಿ ಅವರ ತಲೆದಿಂಬಿನ ಕೆಳಗೆ ಇಟ್ಟ ಮೇಲೆ ಗುರುರಾಯರು ಇಷ್ಟು ಬೇಗ ಅನುಗ್ರಹವನ್ನು ಕೊಟ್ರಾ ಅಂತ ಹೇಳ್ಬಿಟ್ಟು. ನಂಬಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ. Because ಯಾಕಂತಂದರೆ ಅವ್ರ ಕೈಯಲ್ಲಿ ಪರಿಮಳ ಪ್ರಸಾದ ಇದೆ, ಮಂತ್ರಾಕ್ಷತೆ ಇದೆ, ಅವ್ರು ಹೋಗಿ ಬಂದಿದ್ದಾರೆ. ಇದಾದ ಕೆಲವು ದಿನಕ್ಕೆ ಏನಪ್ಪ ಆಗುತ್ತೆ ಅಂತಂದರೆ ಅವರು ರಾಯರ ಸಂಪೂರ್ಣ ಭಕ್ತರಾಗ್ಬಿಡ್ತಾರೆ. ಈಕೆ ಎಷ್ಟು ಪೂಜೆ ಮಾಡ್ತಾಯಿದ್ರು, ಇದಕ್ಕಿನ್ನ ನೂರು ಪಟ್ಟು ಅವ್ರು ಪೂಜೆ ಮಾಡೋಕ್ಕೆ ಶುರು ಮಾಡ್ತಾರೆ. ಮನೆಯಲ್ಲಿ ಬೆಳಗ್ಗೆ ಎದ್ಮೇಲೆ ಫಸ್ಟು ಶುರುವಾಗದೆ ರಾಘವೇಂದ್ರ ಸ್ವಾಮಿಗಳ ಹಾಡುಗಳು, ರಾಯರ ಒಂದು ಏನಿದೆ ಸ್ತೋತ್ರಗಳು, ಭಜನೆಗಳು ಪ್ರತಿಯೊಂದು ಕೂಡ ಶುರುವಾಗ್ಬಿಡುತ್ತೆ. ದೇವ್ರನ್ನ ನಂಬಲ್ಲ, ನಾನು ರಾಯರನ್ನ ನಂಬಲ್ಲ, ಒಂದು ಹಠ ಸ್ವಭಾವ ಇದ್ದಿದ್ದು ಏನಿತ್ತು ಅದೆಲ್ಲ ಹೊರಟೋಯ್ತು, ಅಹಂ ಹೊರಟೋಯ್ತು. ಈಕೆ ಯಾವತ್ತು ಒಂದೇ ಕೇಳಿದ್ದು ಮಂತ್ರಾಲಯಕ್ಕೆ ಹೋದಾಗ, ನನ್ನ ಗಂಡ ಬದಲಾಗಬೇಕು, ನಿನ್ನ ಪಾದದಡಿಗೆ ಬಂದು ಬೀಳಬೇಕು ಅಂತ ಹೇಳ್ಬಿಟ್ಟು ರಾಯರು ಅದನ್ನು ಮಾಡಿಕೊಟ್ಬಿಟ್ರು. ಎಷ್ಟು ಮಹಿಮೆ ಅಲ್ವಾ ರಾಯರದು. ಇನ್ನು ಏನ್ರಿ ಬೇಕು ಜೀವನದಲ್ಲಿ ನಮಗೆ? ನಾವೆಲ್ಲ ರಾಯರ ಭಕ್ತರಾಗಿದ್ದೀವಿ ಅಂತಂದರೆ ಇದಕ್ಕಿನ್ನ ನಮಗೆ ಇನ್ನೇನು ಬೇಕಲ್ವಾ? ಯಾವುದೋ ಜನ್ಮದಲ್ಲಿ ನಾವೆಲ್ಲ ಪುಣ್ಯ ಮಾಡಿರ್ತೀವಿ. ನಾನು ಈ ಮಾತನ್ನ ಪದೇ ಪದೇ ಹೆಮ್ಮೆ ಅನ್ಸುತ್ತೆ ನಂಗೆ ಹೇಳಕ್ಕೆ, ಯಾಕಂತಂದರೆ ನಾವು ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿದ್ದೀವಿ, ಅದಕ್ಕೆ ನಾವಿವಾಗ ರಾಯರನ್ನ ಪೂಜೆ ಮಾಡ್ತಾ ಇದ್ದೀವಿ. ಇಲ್ಲ ಅಂತಂದರೆ ನಾವು ಪೂಜೆ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಈ ಹಿಂದೂ ಧರ್ಮದಲ್ಲಿ ಹುಟ್ಟೋ ಅಂಥದ್ದೇ ಒಂದು ಮಹಾನ್ ಶ್ರೇಷ್ಠ, ಅಂಥದ್ರಲ್ಲಿ ರಾಯರನ್ನ ಪೂಜೆ ಮಾಡ್ತಾ ಇದ್ದೀವಿ ಅಂತಂದರೆ ಅಲ್ವಾ? ಇಂತಹ ಘಟನೆಗಳು ಸಾಕಷ್ಟು ನಡೀತಾ ಇರುತ್ತೆ ಸ್ನೇಹಿತರೆ. ನಾವು ನಮ್ಮ ಗುರು Raghavendra ಟಿ ವಿಯಲ್ಲಿ ಇನ್ನು ಸ್ವಲ್ಪ ದಿವಸದಲ್ಲೇ ಯಾರು ಫೋನ್ ಕಾಲ್ಗಳಲ್ಲಿ ಮಾತಾಡ್ತಾರಲ್ಲ ಕೆಲವರು ಅವರ ಪವಾಡಗಳನ್ನು ಹಾಕಿ ಸರ್ ಲೈವಲ್ಲಿ ನನಗೇನು ಆಲೋಚನೆ ಇಲ್ಲ, ಸೊ ನನ್ನ ಲೈಫಲ್ಲಿ ಈ ಥರ ಮಿರಾಕಲ್ಸ್ ಆಗಿದೆ ಅಂತ ಹೇಳ್ಕೊಳ್ತಾರಲ್ಲ, ಅಂಥ ಮಿರಾಕಲ್ಸ್ ಕೂಡ ನೇರವಾಗಿ ಹಾಕ್ತೀವಿ. ಕೆಲವ್ರಿಗೆ ಸಂಕೋಚ, ಅಯ್ಯೋ ಬೇಡ ನನಗೆ ಈ ರೀತಿ ನಾನು ಹೇಳ್ಕೊಳ್ಳಲ್ಲ ಅನ್ನೋ ರೀತಿ, ಅಂಥವ್ರು ಏನಿದೆ ಹೇಳ್ಕೊಂಡಿರೋದನ್ನು ನಮಗೆ ಒಂದು ತಿಳಿಸ್ಕೊಡ್ತೀವಲ್ಲ, ಅದನ್ನು ನೀವು ವಿಡಿಯೋ ಮುಖಾಂತರ ಹಾಕಿ ಅಂತಾರಲ್ಲ, ಅಂಥವು ಕೂಡ ನಾವಿವತ್ತು ಹೇಳ್ತಾ ಇದ್ದೀವಿ ಸ್ನೇಹಿತರೆ. ಹಾಗೆ ನಮ್ಮ guru Raghavendra ಟಿ ವಿ ಕಡೆಯಿಂದ Raghavendra ಸ್ವಾಮಿಗಳ ಒಂದು ನಾಮಲೇಖನ ಪುಸ್ತಕವನ್ನು ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಈಗಾಗಲೇ ನಿಮಗೆ ಗೊತ್ತಿರ್ಬೋದು ನಾಮಲೇಖನ ಅನ್ನೋದು ಎಷ್ಟು ಶಕ್ತಿಶಾಲಿ ಅಂತ ಹೇಳ್ಬಿಟ್ಟು. ಈ ನಾಮಲೇಖನ ಪುಸ್ತಕದಿಂದ ಅನೇಕ ಸಮಸ್ಯೆಗಳು ಪರಿಹಾರ ಆಗಿದೆ. ಇದನ್ನು ಕೊಡ್ತಾ ಇರೋದು ಮಂತ್ರಾಲಯ ಮಠ ಅಲ್ಲ, guru Raghavendra ಟಿ ವಿ ಕಡೆಯಿಂದ. ಇದನ್ನು ಪಡಿಬೇಕು ಅಂತಂದರೆ ನೂರ ಅರವತ್ತು ರೂಪಾಯಿ ಆಗುತ್ತೆ. ಹತ್ತು ಸಾವಿರ ಸರಿ ನೀವು ಶ್ರೀ Raghavendra ಅಂತ ಹೇಳ್ಬಿಟ್ಟು ಬರಿಬೋದು. ಇದ್ರ ಜೊತೆಗೆ ಮೃತ್ತಿಕೆ ಮತ್ತು ಮಂತ್ರಾಕ್ಷತೆಗೆ ನಾವು ಹಣ ಯಾವತ್ತೂ ತೊಗೊಳ್ಳೋದಿಲ್ಲ, ಅದನ್ನು ಫ್ರೀಯಾಗಿ ಕೊಡ್ತೀವಿ. ಎರಡು ಬುಕ್ ಕೊಡ್ತೀವಿ, ನಿಮ್ಮ ಹೆಸರಿಗೆ ಪೋಸ್ಟ್ ಬರುತ್ತೆ. ನೂರ ಅರವತ್ತು ರೂಪಾಯಿ ಕೆಳಗಡೆ ಕೊಡ್ತಾ ಇರೋಂತಹ ನಂಬರ್ಗೆ ಏನಿದೆ ನೀವು ಫೋನ್ಪೇ ಮಾಡ್ಬೋದು ಅಥವಾ ಗೂಗಲ್ ಪೇ ಮಾಡ್ಬೋದು. ನಿಮಗೆ ಆಗ್ತಾ ಇಲ್ಲ, ಅದಕ್ಕೆ ಅಮೌಂಟ್ ಹೋಗ್ತಾ ಇಲ್ಲ ಅಂತಂದರೆ ಏನಿದೆ ನಮಗೆ ವಾಟ್ಸಪ್ ಮಾಡಿ ಬುಕ್ ಅಂತ ಹೇಳ್ಬಿಟ್ಟು, ರಾಯರ ನಾಮಲೇಖನ ಬುಕ್ ಅಂತ ಹೇಳ್ಬಿಟ್ಟು ನಾವು ಕಳಿಸ್ಕೊಡೋ ವ್ಯವಸ್ಥೆ ಮಾಡಿಕೊಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಇದೇನಿದೆ guru Raghavendra ಟಿ ವಿ ಕಡೆಯಿಂದ ಕೊಡ್ತಾ ಇರೋವಂಥದ್ದು ನಿಮ್ಗೇನಿದೆ ಬರುತ್ತೆ. ಈ ಸೇವೆನ ಪಡ್ಕೊಳ್ಬೇಕು ಅಂತಂದರೆ ಕೆಳಗಡೆ ಕೊಡ್ತಾ ಇರೋಂತಹ ಒಂದು ನಂಬರ್ಗೆ ಈ ಕೂಡಲೇ ತಕ್ಷಣ ವಾಟ್ಸಪ್ ಮಾಡಿ. ನಿಮ್ಮ ಸಮಸ್ಯೆಗಳೆಲ್ಲ ಕೂಡ ಪರಿಹಾರ ಆಗಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೀನಿ. ಶ್ರೀ Raghavendra ನಿಮಃ ಧನ್ಯವಾದ.